ಬರಲೇ ಸುಪ್ನಾತಿಲ್ರ, ಬರ್ರಿ. ಮಾಡೋದೆಲ್ಲ ಮಾಡ್ಬಿಟ್ಟು. ಅಜ್ಜಿ ಇಲ್ಲೇ ಅಜ್ಜಿ, ಅವಳು ಬ್ಯಾಗ್ ಇಕ್ಕೊಂಡು ಇಲ್ಲೇ ಇದ್ದಿದ್ದು. ಅಜ್ಜಿ, ಅವಳು ಇಲ್ಲೇ ಇದ್ದಿದ್ದು, ಇಲ್ಲೇ ಇರು ಅಂತ ಹೇಳ್ಬಿಟ್ಟು ನನ್ನ ಮನೆಗೆ ಬಂದಿದ್ದೆ ಅಜ್ಜಿ. ಗನಂದಾರಿ ಕೆಲಸ ಮಾಡಿದ್ಯಾ ಬಿಡಮ್ಮ, ಏನು ಹೇಳೋಣ ನಿನ್ನ ಕೆಲ್ಸಕ್ಕೆ. ಅಜ್ಜಿ, ಬೀಗ ಎತ್ಕೊಂಬರಕ್ಕ ಬಂದಿದ್ದೆ ಅಜ್ಜಿ. ಯಾವ ಬೀಗ? ಯಾವ ಬೀಗನೇ? ದೇವಸ್ಥಾನದ ಬೀಗ. ಲೇ, ಏನೋ ಮಾತಾಡಂಗಿದ್ರೆ ನಂಬೋಂಗ್ ಮಾತಾಡಿ, ಏನಕ್ಕೆ ಹಿಂಗೆಲ್ಲ ಮಾತಾಡ್ತಾ ಇದೆಯಾ? ಹಾಂ, ಯಾವ ಕಡೆಗೆ ಹೋದ್ಲು ಅಂತ ಹುಡ್ಕೋದು, ಎತ್ತು ಹೋದ್ಲು ಅಂತ ಹುಡ್ಕೋದು? ಹಾಂ, ಲೇ, ನೀನು ಆ ಕಡೆಗೆ ನೋಡಿ. ಅದೇ ಇಲ್ಲಿ ಯಾವುದೋ ಕಾಲ್ದಾರಿ ಕಾಣಿಸ್ತೈತೆ, ಬಾತೆ ಇಲ್ಲಿ. ಇಲ್ಲಿ ಕೇಳ ಹೋದ್ಲೇನೋ? ಎಲ್ಲೇ? ಇಲ್ಲಿ ಯಾವುದೋ ಒಂದು ಚಿಕ್ಕದ ಕಾಲ್ದಾರಿ ಕಾಣಿಸ್ತಾ ಇದ್ದತೆ, ಹಿಂಗೇನೋ ಹೋಗೋಳೇನೋ ನೋಡೋಣ ಬರ್ರತ್ತೆ. ಅತ್ತೆ, ಈ ಕಾಲ್ದಾರಿ ಆ ಕೊನೆವರೆಗೂ ಓದಾದೆ, ಹಿಂಗೇನೋ ನಾವು ಓದ್ಲೋ ಏನೋ ಅತ್ತೆ. ಅತ್ತೆ, ಈ ಕಾಲ್ದಾರಿ ಆ ಕೊನೆ ಗಂಟೆ ಓದ್ತದೆ, ಯಾರೋ ಒತ್ನಾಗ ಇಲ್ಲಿ ಓಡಾಡ್ತಾರೆ. ಲೇ, ಸೌದೆ ಸಟ್ಟಕ್ಕೆ ಹೋಗೋರೆ ನಮ್ಮೂರವರೆಲ್ಲನೂ ಸೌದೆಗೆ ಹೋಗೋರು. ಈ ದಾರಿ ಬಿಟ್ರೆ ಬೇರೆ ಇನ್ನೆಲ್ಲೂ ಇಲ್ಲ ಅತ್ತೆ. ಅವಳು ಗಿಡಗಳಿಂದ ಹೋಗೋಕ್ಕಾಗಲ್ಲ, ಹೋಗಿದ್ರೆ ಈ ದಾರಿಂದನೇ ಹೋಗಿರ್ತಾಳೆ. ಗಿಡಗಳನ್ನ ನುಗ್ಗೋಗೋ ಶಕ್ತಿ ಅವಳಿಗಿಲ್ಲ. ನಡೀರಿ, ಇನ್ನೇನು ಮಾಡ್ತೀರಾ? ನನ್ನ ಕರ್ಮ, ನಡೀರಿ.
ಅಲ್ಲಿದೆ ನಮ್ಮನೆ, ಇಲ್ಲಿ ಬನ್ನಿ ಸುಮ್ಮನೆ. ಅತ್ತೆ, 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 ಬಾ. ಇಲ್ಲಿ ಆಟ ಆಡ್ತೀನಿ ನಾನು, ಬಾ. ನವ್ರೆ ಬೇಬಿ ಚಾನವೆ ನಂಗ ಜಾಪ್ಕ ಬರ್ತಾವಳೆ. ಹ್ಮ್, ಚಾನವೆ ಚಾನವೆ.
ಏನು ಮಾಡ್ತಾ ಇರೋದು?
ನಾನು ಆಟ ಆಡ್ತಾ ಇದ್ದೀನಿ.
ಈ ಬಡವ್ರ ಮನೆಗೆ ನಿಂಗೆ ಆಟ ಆಡೋಕೆ ಏನೂ ಇಲ್ಲಮ್ಮ.
ಆಟ ಆಡಕ್ಕೆ ಏನು ಬೇಡ ಅತ್ತೆ, ನಾನು ಡ್ಯಾನ್ಸ್ ಮಾಡ್ತೀನಿ.
ಓ, ಡ್ಯಾನ್ಸ್ ಬರ್ತದ ನಿಂಕ?
ಹ್ಞೂ, ಬರ್ತದೆ ನಂಕ. ನೀನು ಯಾವಾಗ ಕಕೋತೀಯ ಚಾವಿತಮ್ಮ ಮನೆಕ?
ಹ್ಞೂ, ಇವತ್ತೇ ಕರ್ಕೊಂಡು ಹೋಗ್ತೀನಿ ಸಾಯಂಕಾಲ, ಆಯ್ತಾ?
ಹ್ಞೂ, ಕಕ ಹೋಗತ್ತೆ.
ಹ್ಞೂ, ಕರ್ಕೊಂಡು ಹೋಗ್ತೀನಮ್ಮ. ಆದರೆ ಬಸ್ ಚಾರ್ಜಿಗೆಲ್ಲ ಕಾಸಿಲ್ಲ ನನ್ನ ಹತ್ರ, ನಡ್ಕೊಂಡು ಹೋಗ್ಬೇಕು. ಹ್ಞೂ, ನನಗೆ ಕಾಸಿಲ್ಲಮ್ಮ, ನನಗೆ ಯಾರು ಕೊಡ್ತಾರೆ ಕಾಸು?
ಹ್ಞೂ, ನೆಕಂಡೆ ಹೋಗೋಣ ಅಕ್ಕ.
ಹ್ಞೂ, ಆಯ್ತಮ್ಮ. ನಿಮ್ಮ ಅಮ್ಮನ ಎಲ್ಲಿ?
ನಮ್ಮಮ್ಮ ನೀಲ ಚಟ್ಟಲು.
ನಿಮ್ಮಪ್ಪನ?
ನಮ್ಮಪ್ಪನು ಚುಡೆ ಚಪ್ಪುನವನೆ. ಹ್ಮ್, ಸುನೀತಾ ಆಂಟಿ ಇಲ್ಲ, ಅವಳು ಗಂಡಳೇ ನಮ್ಮಪ್ಪ. ನಮ್ಮಮ್ಮ ಚತ್ತೋಗೌಡೆ.
ಓ, ನಿಮ್ಮಪ್ಪನಿಗೆ ಇಬ್ಬರೇನ್ರಿಗ್ಲಾ?
ಹ್ಮ್ ಹ್ಮ್.
ಅಯ್ಯೋ ಪಾಪ.
ಚಾಬಿ ತಮ್ಮನ್ನ ಚೆನ್ನಾಗಿ ನೋಡ್ಕೊಂತಾಳೆ. ಹ್ಮ್, ಸುನೀತಮ್ಮನ ಬಂದು ಏನೇನೋ ಹೇಳ್ತಾಳೆ ನಂಕ, ನಿಮ್ಮಮ್ಮನ ಚಾಚಾಪುಲು ಚಾಬಿ ತಮ್ಮನು ಅಂತ.
ಅಯ್ಯೋ ಪಾಪದೋಳೆ, ಅಯ್ಯೋ.
ಚಾಬಿ ತಮ್ಮನ ಅವಳಲ್ಲ, ಅವಳು ತಂಗಿನೇ ಸುನೀತ ಆಂಟಿ.
ಓ, ಸರಿ ಸರಿ ಸರಿ.
ಚಾಬಿ ತಮ್ಮನ ಬೇಜಾರು ಮಾಡ್ಕೊಂಡು.
ನನ್ನ ಕಾಕಾಗೆ ಬಿಟ್ಟಿತ್ತಲ್ಲ ಅವಳ ಮನೆಗ.
ಓ, ಇನ್ನು ಬೇಜಾರ ಅಲ್ಲಮ್ಮ. ಸಾಯಿಸಿದ್ರು ಹಂಗೆ ಹಿಂಗೆ ಅಂತ ಹೇಳಿದ್ರೆ ಆಯಮ್ಮನ ಮನ್ಸ್ಗೂ ಬೇಜಾರಾಗ್ತದಲ್ಲ, ಅದಕ್ಕೆ ಕರ್ಕೊಂಡೋಗಿ ಬಿಟ್ಬಿಟ್ಟವಳೆ. ಸಾವಿತ್ರಮ್ಮಂದು ಏನು ತಪ್ಪಿಲ್ಲ.
ಅದೇ ತಾಬಿತಮ್ಮನ್ ತಪ್ಪಿಲ್ಲ. ಬೆಂಗಳು ಬಂಗಾಡಿ, ಬೆಂಗಳು ಬಂಗಾಡಿ.
ಓಹೋ, ಗೊಂಬೆಗ ಡ್ಯಾನ್ಸ್ ಎಲ್ಲ ಬರ್ತದೆ.
ಕಣ್ಣಲ್ಲಿ ಒಲಿತಾಳೆ ಲಗೋಲಿ. ಬೆಂಗಳು ಬಂದಾಡಿ, ಬೆಂಗಳು ಬಂದಾಡಿ.
ಓಹೋ, ಜಾಣೆ ನೀನು, ಜಾಣೆ ನೀನು.
ಮಲ್ಲಿಗೆ ಮಲ್ಲಿಗೆ ತುಂಡು ಮಲ್ಲೆ ನನ್ನ ನಲ್ಲೆ, ನನ್ನವರು ಯಾರೂ ಇಲ್ಲ, ಯಾರಿಗೆ ಯಾರೂ ಇಲ್ಲ, ಪ್ರೀತಿ ವಾತಲ್ಲತೆ.
ಹ್ಞೂ, ಹೇಳು.
ಬರಲ್ಲ ಅಚ್ಚ ಬರೋದು ನಂಗ.
<laughs> ಒಳ್ಳೆ ಮಗು ನೀನು.
ಬೆಂಗಳು ಬಂದಾಡಿ, ಬೆಂಗಳು ಬಂದಾಡಿ, ಕಣ್ಣಲ್ಲಿ ಒಲಿತಾಳೆ ನಗೋರಿ. ಅಜ್ಜಿ, ನೀನು ನನ್ನ ಬಿಟ್ಟಿದ್ದು ಬರ್ತೀಯಾ, ಅಲ್ಲೇ ಇರ್ತೀಯಾ?
ಬಂದ್ಬಿಡ್ತೀನಮ್ಮ, ಇದು ನಂದು ಮನೆ. ನೀನು ನಿಮ್ಮ ಮನೆಗಿರುವ, ನಾನು ನಮ್ಮ ಮನೆಗಿರ್ತೀನಿ.
ನಾನು ನೋಡ್ಕೊಂತೀನಿ ಬಾ ನಿನ್ನ.
ಬೇಡಮ್ಮ ಬೇಡ, ಪಾಪ, ನಮ್ಮ ಮನೆಗೆ ನಾನು ಬಂದ್ಬಿಡ್ತೀನಿ.
ಮಲೆ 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 ಒಲವಿನ ಮಲೆ ಮಲೆ ಚು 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 ಚ ಚ ಚ ಚ ದಮ್ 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 ದಮ್. ಅಜ್ಜಿ, ಯಾರೋ ಬರ್ತಾವ್ರೆ.
ಅಜ್ಜಿ, ಅಲ್ಲ ಅಜ್ಜಿ, ನಿಂಗೆ 6 ತಿಂಗಳಿಂದ ಹೇಳ್ತಾ ಇರೋದು, ಇಲ್ಲಿಂದ ಜಾಗ ಖಾಲಿ ಮಾಡೋದಂತ. ಗೌರ್ಮೆಂಟ್ ಜಾಗದಲ್ಲಿ ಬಂದ್ಬಿಟ್ಟು ನೀನು ಗುಡಿಸ್ಲಾಕೊಂಬಿಟ್ರೆ ಹೆಂಗಜ್ಜಿ? ಹಾಂ, ಹೇಳ್ತಾ ಇದ್ದೀರಲ್ಲ ಮೊನ್ನೆ ಎಲ್ಲ ನಮ್ಮ ಆಫೀಸರ್ಸ್ ಬಂದೆಲ್ಲ ಹೇಳಿದ್ರಲ್ಲ, ಇವಾಗ ನಮ್ಮ ಮೇಲಿನ ಆಫೀಸರ್ಸ್ ಹೇಳಿದ್ರು ಆ ಅಜ್ಜಿ ಮನೆ ಖಾಲಿ ಮಾಡೋದಲ್ಲೇನೋ, ಅಲ್ಲೆಲ್ಲ ಜಾಗ ಡೆಮೊಲೇಷನ್ ಮಾಡಿ ಅಂತ ಅಂದ್ಬಿಟ್ಟು. ನೀವು ಹಿಂಗೆ ಗೌರ್ಮೆಂಟ್ ಜಾಗದಲ್ಲಿ ಬಂದು ಮನೆ ಕಟ್ಕೊಂಬಿಟ್ರೆ ಹೆಂಗಜ್ಜಿ? ಸ್ವಾಮಿ, ನನಗೆ ಈ ಜಾಗ ಬಿಟ್ಟರೆ ಬೇರೆ ಎಲ್ಲೂ ಜಾಗ ಇಲ್ಲ ಸ್ವಾಮಿ. ನಾನು ಎಲ್ಲಿಗೆ ಹೋಗಲಿ? ನೀವೇನೋ ಹೇಳಿದ್ರಿ, ನಾವು ಎಲ್ಲಿಗೆ ಹೋಗೋದು? ನಮ್ಮ ಯಜಮಾನ್ರು ಇಲ್ಲ, ನನಗಂತ ಯಾರೂ ಇಲ್ಲ ಸ್ವಾಮಿ. ನಾನು ಸತ್ತೋಗ್ಬಿಟ್ರೆ ಆಮೇಲೆ ಈ ಜಾಗ ನಿಮಗೆ. ಅಜ್ಜಿ, ನೀನು ಸಾಯೋದು ಯಾವಾಗ? ನೀನು ಸಾಯೋದು ಯಾವಾಗ ಹೇಳು. ಆ ಭಗವಂತನ ತಿಳಿಬೇಕು ಸ್ವಾಮಿ, ಆ ಭಗವಂತನ ತಿಳಿಬೇಕು. ನಾನೇನು ಬಲವಂತವಾಗಿ ಸಾಯೋಕ್ಕಾಗ್ತೈತಾ ಹೇಳ್ರಿ? ನೋಡಜ್ಜಿ, ಒಳ್ಳೆ ಮಾತಲ್ಲಿ ಹೇಳ್ತಾ ಇದ್ದೀನಿ. ಈ 3-4 ದಿವಸ ಟೈಮ್ ಕೊಡ್ತೀನಿ. ನಿಮ್ಮದು ಸಾಮಾನು ಏನೈತೆ ಅದೆಲ್ಲ ಎತ್ಕೊಂಡು ಇಲ್ಲಿಂದ ಜಾಗ ಖಾಲಿ ಮಾಡಬೇಕು. ನಾನು ಬರೋಷ್ಟರಲ್ಲಿ ಇನ್ನೊಂದು ಸತಿ ಜಾಗ ಖಾಲಿ ಮಾಡ್ಬೇಕು ನೀವು. ಇಲ್ಲಿರಂಗಿಲ್ಲ, ಇದು ಗೌರ್ಮೆಂಟ್ ಜಾಗ. ಯಾರನ್ನ ಕೇಳಿ ನೀವು ಇಲ್ಲೆಲ್ಲ ಮನೆ ಕಟ್ಕೊಂಡ್ರೆ, ಗುಡಿಸ್ಲು ಕಟ್ಕೊಂಡ್ರೆ? ಹಾಂ ಸ್ವಾಮಿ, ನಾವು ಬೇರೆ ಕಡೆಯಿಂದ ಬಂದಿರೋ ಸ್ವಾಮಿ. ಸುಮಾರೊಂದು 7-8 ವರ್ಷ ಆಗಿರ್ಬೋದು ನಾವು ಇಲ್ಲಿಗೆ ಬಂದು. ಬೇರೆ ಕಡೆಯಿಂದ ವಲಸೆ ಬಂದಿದ್ದು. ನಮ್ಮ ಯಜಮಾನ್ರು ಇರೋಷ್ಟು ದಿವಸನೂ ಕೂಲಿ ನಾಲಿ ಮಾಡ್ಕೊಂಡು ಜೀವನ ಮಾಡ್ತಾಯಿದ್ರಿ ನಾವು. ಇವಾಗ ನಂಗೆ ಒಟ್ಟಿಗೆ ನಡೆಯೋದೇ ಕಷ್ಟ, ನಾನು ಎಲ್ಲೂ ಕೆಲಸಕ್ಕೂ ಹೋಗೋಕ್ಕಾಗಲ್ಲ. ಇನ್ನೊಂದು 2 ದಿವಸ ಟೈಮ್ ಕೊಟ್ಬಿಟ್ರಿ ಸ್ವಾಮಿ, ನಾನು ಎಲ್ಲಕ್ಕಂತ ಹೋಗ್ಲಿ? ಹಾಂ ಅಜ್ಜಿ, ನೋಡಜ್ಜಿ, ಪುರಾಣ ಕೇಳೋಕ್ಕೆ ನನಗೆ ಆಗಲ್ಲ. ಮೇಲ್ ಆಫೀಸರು ನನ್ನನ್ನು ಬೈತಾರೆ, ನಿಮ್ಮಿಂದ ನಾನು ಬೈಸ್ಕೊಬೇಕು. ಸುಮ್ಮನೆ ನೀವು ಇಲ್ಲಿ ಜಾಗ ಖಾಲಿ ಮಾಡಬೇಕು.
ಇಲ್ಲ ಅಂತಂದರೆ ನಾನೇ ಎಲ್ಲ ಕಿತ್ತಾಕ್ಬಿಡ್ತೀನಿ, ಇಲ್ಲ ಬೆಂಕಿ ಹಂಚ್ಬಿಡ್ತೀನಿ. ಗೌರ್ಮೆಂಟ್ ಜಾಗಗಳೆಲ್ಲ ಅಕ್ವೈರ್ ಮಾಡ್ಕೊಳ್ಳೋದು, ಮತ್ತೆ ನಾವು ಬಂದು ಕೇಳಿದಾಗ ಇಲ್ಲ ಇದು ನಮ್ಮದೇ, ನಾವೆಷ್ಟೋ ವರ್ಷದಿಂದ ಇದ್ದೀವಿ ಅಂತ ಹೇಳೋದು. ಇಲ್ಲ ಸ್ವಾಮಿ, ಇಲ್ಲ ಇಲ್ಲ, ನಾನು ಹಂಗೆ ಹೇಳಲ್ಲ. ಇದು ನಮ್ಮದಲ್ಲ ಜಾಗ. ನಾನು ಹೇಳಿದ್ನಲ್ಲ, ನಾವು ಎಲ್ಲಿಂದನೋ ವಲಸೆ ಬಂದಿರೋರು ಅಂತ. ಇದು ನಮ್ಮದಲ್ಲೇ ಅಲ್ಲ ಜಾಗ, ಇದು ನಿಮ್ಮದೇ ಸ್ವಾಮಿ. ನಿಮ್ಮ ಸೊತ್ತನ್ನ ನಮ್ಮ ಸೊತ್ತು ಅಂತ ಹೇಳಿದ್ರೆ ಭಗವಂತ ಮೆಚ್ಚನಾ? ಇಲ್ಲ ಇಲ್ಲ, ನಿಮ್ಮದೇ. ನನಗೆ ಎಲ್ಲಿಗೆ ಹೋಗ್ಬೇಕಂತ ನೀವು ಹೇಳ್ದಾಗಿಂದ ಆಲೋಚನೆ ಮಾಡ್ತಾ ಇದ್ದೀನಿ, ಎಲ್ಲಿ ಹೋಗ್ಲಿ, ಎಲ್ಲಿರಲಿ, ಯಾರು ಜಾಗ ಕೊಡ್ತಾರೆ ಅಂತ. ನನಗೂ ಬೇರೆ ಜಾಗಕ್ಕೆ ಹೋಗಿ ಕೆಲಸ ಮಾಡೋ ಶಕ್ತಿ ಇಲ್ಲ. ಏನು ಮಾಡಬೇಕಂತ ನಂಗೆ ಅದಕ್ಕೆ ತೋರಿಸ್ತಾ ಇಲ್ಲ ಸ್ವಾಮಿ. ನೋಡಜ್ಜಿ, ನನಗೂ ಅಯ್ಯೋ ಅನಿಸ್ತೈತೆ ನಿಮ್ಮನ್ನು ನೋಡಿದ್ರೆ. ಆದರೆ ಏನು ಮಾಡೋದು, ನಮ್ಮ ಪರಿಸ್ಥಿತಿ. ನಮ್ಮ ಮೇಲಿನ ಸಾಹೇಬರು ಹೇಳ್ತಾವ್ರೆ, ನೀವು ಇಲ್ಲಿಂದ ಜಾಗ ಖಾಲಿ ಮಾಡಬೇಕಂತೆ, ಎಲ್ಲಾದರೂ ಹೋಗ್ಲಿ. ಈ ಒಂದು ಸತಿ ಹೇಳ್ಬಿಟ್ ಬಾ, ಮತ್ತೆ ಆ ಅಜ್ಜಿ ಕೇಳಿಲ್ಲ ಅಂತಂದರೆ ಹೋಗಿ ಬೆಂಕಿ ಹಚ್ಚಿರಿ ಅಂತ ಹೇಳ್ತಾವ್ರೆ. ಹಂಗೆಲ್ಲ ಮಾಡಬೇಡಪ್ಪ, ಹಂಗೆಲ್ಲ ಮಾಡಬೇಡ. ನಾನು ಸಾಯೋವರೆಗೂ ಹಂಗೆ ಟೈಮ್ ಕೊಟ್ಬಿಡಪ್ಪ. ಯಾವಾಗ ಅಜ್ಜಿ ನೀನು ಸಾಯೋದು? ಯಾವಾಗ ಸಾಯೋದು? ಬಲವಂತವಾಗಿ ಸಾಯ್ಬೇಕು ಅಂದರೆ ಮುಂಚೆ ಬರ್ತಾ ಇಲ್ಲ. ಆ ಕೊಟ್ಟಿರೋ ಭಗವಂತನ ಯಾವಾಗ ಕರ್ಕೊಂಡೋಗ್ತಾನೋ ಆವಾಗ ಹೋಗ್ಬೇಕು ನಾವು. ನೋಡಜ್ಜಿ, ಇವಾಗ ಮನುಷ್ಯತ್ವ ಕಾಲ ಇಲ್ಲ. ನೀನು ಜಾಗ ಖಾಲಿ ಮಾಡ್ಬೇಕಷ್ಟೇ, ಇಲ್ಲಿರಂಗಿಲ್ಲ, ನಾನು ಹೇಳ್ತಾ ಇದ್ದೀನಿ.
ಅಯ್ಯೋ ಅಂಕಲ್, ಅಜ್ಜಿನ ನಾನು ಕರ್ಕೊ ಹೋಗ್ತೀನಿ, ಹೋಗ್ ನೀನು. ಏನೇನೋ ಮಾತಾಡ್ತಾ ಇರೋದು ನೀನು, ಬಾಯಿ ಮುಚ್ಕೊಂಡು ಹೋಗು ನೀನು.
ಯಾರು ಇಲ್ಲ ಅಂತ ಹೇಳ್ತಾ ಇದ್ದಲ್ಲ ಅಜ್ಜಿ, ಮಗು ಯಾರ್ದಜ್ಜಿ? ಮಗುನ ಯಾರೋ ದಾರಿ ತಪ್ಪಿ ಬಂದ್ಬಿಟ್ಟವ್ರೆ ಅಪ್ಪ. ಇವತ್ತು ಕರ್ಕೊಂಡೋಗಿ ಬಿಟ್ಬಿಟ್ಟು ಬಂದ್ಬಿಡ್ತೀನಿ ಅವ್ರ ಮಗುನ ಅವ್ರ ಮನೆಗ. ಏನಾದರೂ ಮಾಡ್ಕೊ, ನನಗೆ ಅದಕ್ಕೆ ಸಂಬಂಧ ಇಲ್ಲ. ನೀನು ಈ ಮನೆಗೆ ಇರಂಗಿಲ್ಲ. ಈ ಜಾಗ ಗೌರ್ಮೆಂಟ್ಗೆ ಸೇರಿರೋದು. ನಾವು ನಮ್ಮ ಜಾಗಗಳನ್ನೆಲ್ಲ ಅಕ್ವೈರ್ ಮಾಡ್ಕೊತಾ ಇದ್ದೀವಿ. ಸುಮ್ಮನೆ ನೀನು ಜಾಗ ಖಾಲಿ ಮಾಡಬೇಕು. ನಿನ್ನ ಪುರಾಣ ಕೇಳಕ್ಕೆ ನಮ್ಮ ಕೈಲಿ ಆಗಲ್ಲ. ಆಯಿತು ಸ್ವಾಮಿ, ಆಯಿತು ಆಯಿತು. ಬಲವಂತವಾಗನ ಸಾಯಿ, ಹಂಗನ ಇರು, ನಮ್ಗೆ ಅದಕ್ಕೆ ಸಂಬಂಧ ಇಲ್ಲ. ಜಾಗ ಖಾಲಿ ಮಾಡಬೇಕು. ಈ ಮಗುನ ಬಿಟ್ಬಿಟ್ಟು ಬಂದ್ಬಿಟ್ಟು ಎಲ್ಲನ ಕೆರೆನೋ ಬಾಯಿನ ನೋಡ್ಕೊಂಬಿಡ್ತೀನಿ. ಹ್ಞೂ, ಪೊಲೀಸರು ಬರ್ತಾರೆ. ಪೊಲೀಸರು ಎದ್ಬಿಟ್ಟು ನನ್ನ ಮೂರ್ನನ ಮಾಡ್ತಾರೆ. ಇವ್ರು ಯಾವಾಗಲೂ ಬಂದು ಹಿಂಗಂತ ಇದ್ರೆ ನಾನು ಇನ್ನೇನು ಮಾಡೋದು? ನಂಗಂತ ಇನ್ಯಾರವ್ರೆ? ಹಾಂ, ನಿಮ್ಮ ಮನೆಗೆ ನಿನ್ನನ್ನು ಬಿಟ್ಬಿಡ್ತೀನಮ್ಮ. ಹಾಂ, ಆಮೇಲೆ ಹೋಗೋಣ,
ಹ್ಞೂ, ತಡಿ ಅಜ್ಜಿ.
ನಡ್ಕೊಂಡು ಹೋಗೋಣ, ಆಯಿತಾ? ನಿಧಾನವಾಗಿ.
ಹ್ಞೂ, ನಾನು ನೆರೀತೀನಿ.
ಹ್ಞೂ, ಆಯಿತು ಮಗಳೇ. ಮುಂದುವರಿಯುವುದು.